ಹೇಳ್ಬೇಕು. ಬಿಸ್ನೆಸ್ ಅಂತ ಬೋರ್ನು ಏನು ಬಿಸ್ನೆಸ್ ಅನ್ಬ್ಯಾಡ್ರಿ ಮತ್ತೆ ಹಿಂದ್ಗಡೆ. ಸೊ ಯಾರು ಜನ ಆಗತ್ತಿಲ್ಲ. ಅದು ಕ್ಯಾಪ್ಟನ್ ಅವರು ಅವರೇ ಇದ್ರು. ಸೊ ಅವರು ಕ್ಯಾಪ್ಟನ್ ಅವ್ರು ಇಂಜುರಿ ಆಗಿದ್ದಕ್ಕೆ ವಿಲ್ಲನ್ ಮುಲ್ಡರ್ ಅವರು ಕ್ಯಾಪ್ಟನ್ ಡಿಕ್ಲೇರ್ ಕೊಟ್ರು ಇನ್ನಿಂಗ್ಸ. ಸೊ ಡಿಸಾಸ್ಟರ್ ಮಾಡಿ ಹೋಗಿದ್ರು ಇಂಡಿಯಾ ಟೀಮ್ ಮೂರನೇ ಟೆಸ್ಟಿಗೆ. ಬಾಲರ್ಸ್ ಕಂಗ್ರಾಚುಲೇಷನ್ ಹೇಳ್ಬೇಕು. ನೋಡ್ಬೇಕು ಥರ್ಡ್ ಟೆಸ್ಟ್ನಾಗ ಹೆಂಗೆ ಆಡ್ತಾರೆ ನಮ್ಮ ಟೀಮ್ ಇಂಡಿಯಾದವ್ರು ಜೋಫ್ರಾ ಆರ್ಚರ್ ಅಂತೇಳಿ. ಆಲ್ ಸೆಟ್ ಟು ನೋಡುತ್ತಿದೆ ಕಾಪರೇಟ್ ಕೊಟ್ಟಿಟ್ಟ. ನೆಕ್ಸ್ಟ್ ಅಪ್ಡೇಟ್ ಕಮ್ಬ್ಯಾಕ್ ಮಾಡಿ ಸಖತ್ತಾಗಿರುತ್ತೆ. ಸೊ ಅವ್ರು ನೋಡ್ಬೇಕು ಏನ್ ಮಾಡ್ತಾರ. ಇದು ಒಂಥರ ಚೆನ್ನಾಗೈತಿ. ಅದು ಓಪನಿಂಗ್ ಪೇರ್ ಸೂಪರ್ ಆಗೈತಿ. ರಣಜಿ ಅವ್ರಿಗೆ ಫಿಟ್ನೆಸ್ ಬಗ್ಗೆ ಎಲ್ಲರೂ ಕೊಟ್ಟರು, ಅಂದ್ರೆ ಫಿಟ್ನೆಸ್ ಬಗ್ಗೆ ಎಲ್ಲರೂ ಸಜೆಷನ್ ಕೊಟ್ಟಾರ ಅವ್ರಿಗೆ. ಬುಮ್ರಾ, ಆಕಾಶ್ ದೀಪ್, ಪ್ರಸಿದ್ಧ ಕೃಷ್ಣ ಹೋಗಿರ ಅಂತ ಹೇಳಿ ಇಲ್ಲಿ ಪೋಲ್ ಐತಿ, ನೀವು ಬೇಕಾರೆ ಕಾಮೆಂಟ್ ಮಾಡಿ. ಬೂಮ್ರಾ, ಸಿರಾಜು, ಆಕಾಶ್ ದೀಪ್ ಈ ಪೇಸರ್ ಅಂತೂ ಫಿಕ್ಸು ಮುಂದಿನ ಟೆಸ್ಟ್. ನೆಕ್ಸ್ಟ್ ಅಪ್ಡೇಟ್ ಇಲ್ಲಿ ನೋಡ್ತಿರ್ಬೋದು ನಾವು. ಫೋಟೋ ಅನೌನ್ಸ್ಮೆಂಟ್ ಬರತ್ತಾರ ಸುತ್ತಾಕತಿ. ಸ್ಟಾರ್ಟಿಂಗ್ ಡೇಸ್ ಒಳಗೆ ಹಿಂಗೆ ನಡೀದ್ರಿ, ಏನು ಮಾಡಕ್ ಬರೋದು? ಸ್ಟಾರ್ಟಿಂಗ್ ಡೇಸ್ ಒಳಗೆ ಹಿಂಗೆ ನಡೋದು. ಲೈವ್ ಮಾಡ್ರೆ ಯಾರು ಬರಂಗಿಲ್ಲ, ಬಂದ್ರೆ ಲಗು. ಸೆಕೆಂಡು ಜೋಫ್ರಾ ಆರ್ಚರ್ ಅವ್ರ ಅಪ್ಡೇಟ. ಜೋಫ್ರಾ ಆರ್ಚರ್ ಅವ್ರ ಅಪ್ಡೇಟ್ ಏನಪ್ಪಾ ಅಂದ್ರೆ, ಸೆಕೆಂಡ್ ಟೆಸ್ಟಿಗೆ ಜೋಫ್ರಾ ಆರ್ಚರ್ ಡೊಮೆಸ್ಟಿಕ್ ಒಳಗೆ ಮುಂಬೈ ಟೀಮ್ ಬಿಟ್ಟ ಜಸ್ಪ್ರೀತ್ ಬುಮ್ರಾ, ಮೊಹಮ್ಮದ್ ಫಸ್ಟ್ ನಂಬರ್ ಒಳಗದಾರು ಆಸ್ಟ್ರೇಲಿಯಾ, ನಂಬರ್ ಒಳಗದಾರು ಆಸ್ಟ್ರೇಲಿಯಾ.